ಈ ನೀತಿಕತೆಯ ಹೆಸರು ಕಾಗೆ ಮತ್ತು ನರಿ. ಒಂದು ದಿನ ಒಂದು ಕಾಗೆ ರೊಟ್ಟಿಯ ತುಂಡೊಂದನ್ನು ಕಂಡಿತು. ಅದನ್ನು ತನ್ನ ಕೊಕ್ಕಿನಲ್ಲಿ ಹಿಡಿದುಕೊಂಡು ಮರದ ಮೇಲೆ ಕುಳಿತಿತ್ತು. ಇದನ್ನು ನೋಡಿದ ನರಿಯು ಕಾಗೆಯ ರೊಟ್ಟಿಯನ್ನು ಹೇಗೆ ತಾನು ಪಡೆಯಬೇಕು ಎಂದು ಯೋಚಿಸಿತು. ನರಿಯು ಕಾಗೆಯ ಬಳಿಗೆ ಹೋಗಿ, "ಓ ಸುಂದರವಾದ ಕಾಗೆಯೇ, ನಿನ್ನ ಕಂಠ ಎಷ್ಟು ಇಂಪಾಗಿದೆ. ನೀನು ಹಾಡುವುದನ್ನು ಕೇಳಿದರೆ ನನಗೆ ತುಂಬ ಸಂತೋಷವಾಗುತ್ತದೆ. ದಯವಿಟ್ಟು ನನಗಾಗಿ ಒಂದು ಹಾಡನ್ನು ಹಾಡಬಹುದೇ?" ಎಂದು ಹಾಡಿ ಹೊಗಳಿತು. ನರಿಯ ಹೊಗಳಿಕೆಯಿಂದ ಕಾಗೆಗೆ ಬಹಳ ಸಂತೋಷವಾಯಿತು. ತಾನು ಚೆನ್ನಾಗಿ ಹಾಡುತ್ತೇನೆ ಎಂದು ಭಾವಿಸಿ ಕಾ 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 ಎಂದು ಹಾಡಲು ಬಾಯಿ ತೆರೆಯಿತು. ಆಗ ಅದರ ಕೊಕ್ಕಿನಲ್ಲಿದ್ದ ರೊಟ್ಟಿಯ ತುಂಡು ಕೆಳಗೆ ಬಿತ್ತು. ರೊಟ್ಟಿ ಕೆಳಗೆ ಬೀಳುತ್ತಿದ್ದಂತೆ ನರಿಯು ಅದನ್ನು ಹಿಡಿದುಕೊಂಡು ಓಡಿಹೋಯಿತು. ಕಾಗೆಗೆ ತನ್ನ ಅತಿ ಬುದ್ಧಿವಂತಿಕೆಗೆ ಮೋಸ ಹೋದ ಬಗ್ಗೆ ದುಃಖವಾಯಿತು. ಈ ಕಥೆಯ ನೀತಿ ಪಾಠವೇನೆಂದರೆ, ಸುಳ್ಳು ಹೊಗಳಿಕೆಗೆ ಮರುಳಾಗಬಾರದು. ಇಲ್ಲದ ಗುಣಗಳನ್ನು ಹೊಗಳುವವರಿಂದ ನಾವು ಎಚ್ಚರವಾಗಿರಬೇಕು.